ದೋಸ್ತ ಎಲ್ಲದಿರಿಪ್ಪ ಇನ್ನೂ ನೀವು?
ಬಸ್ಯಾರ್ ಮನಿ ಕಡೆ ಅದಾವಲಿ.
ಎಷ್ಟೊತ್ತು ಮಾಡಾಕತ್ತಾನ ನೀವು ಬಸ್ಯ? ಲಗುನ ಬರ್ರಿಪ್ಪ.
ರೆಡಿ ಆಗಾಕತ್ತಾನ, ನೀ ರೆಡಿ ಆಗಿಲ್ಲ?
ನಾ ರೆಡಿ ಆಗೇನಿ, ಎಲ್ಲ ಬ್ಯಾಗಿಗೆ ಪ್ಯಾಕ್ ಆಗೈತೆ ನಂದು, ಅರ್ಬಿ ಗಿರ್ಬಿ ಎಲ್ಲ ಇಟ್ಕೊಂಡೇನಿ.
ಹಂಗಾರ ನೀ ಬಸ್ ಸ್ಟ್ಯಾಂಡ್ ಕಡೆ ಬಂದ್ಬಿಡ್ಲಿ, ಸರ್ಕಲ್ ಕಡೆ.
ಅಯ್ಯೋ ದೋಸ್ತ, ಮನಿ ಕಡೆ ಅಂತರ ಬಸ್ ಸ್ಟ್ಯಾಂಡ್ ದೂರ ಆಕೈತ್ಲಿ, ಮನಿ ಕಡೆ ಬರ್ರಿಪ್ಪ.
ಹ್ಮ್, ಆಯ್ತು ಬರಾಕತ್ತಿ ಬಿಡ.
ಹಾಂ ಹಾಂ ಬರ್ರಿ ಬರ್ರಿ, ಲಘು ಬರ್ರಿ.
ಹಾ ಹಾ.
ಹಾಂ ಆಯ್ತು. ಇನ್ನೊಂದು ಜೋಡಿ ಇಟ್ಕೊಂಡಿದ್ರೆ ಚಲೋ ಆಕಿತ್ತ, ಹೋಗ್ಲಿ ಬಿಡ, ಹಾಕೊಂಡಿದ್ದ ಹಾಕೊಂಡ್ರ ಆತು.
ಅಪ್ಪ ಎಲ್ಲಿ ಹೊಂಟಿ? ಅಪ್ಪ ಎಲ್ಲಿ ಹೊಂಟಿ ಅಂತ ಕೇಳತ್ತೆ ನಾನು ನಿಂಗೆ.
ನಿನಗೆ ಎಷ್ಟು ಸಲ ಹೇಳ್ಬೇಕ್ಲಿ? ಹಾಂ, ಎಷ್ಟು ಸಲ ಹೇಳ್ಬೇಕು ನಿನಗೆ? ಎಲ್ಲರ ಹೋಗಾಕತ್ತಾಗ ಅಪ್ಪ ಎಲ್ಲಿ ಹೊಂಟಿ ಅಂತೇಳಿ ಕೇಳಬೇಡ ಅಂತ ಹೇಳೇ ನಿಲ್ ನಿನಗೆ. ಹಾ, ಎಲ್ಲರ ಹೋಗಾಕತ್ತಾಗ ಕೇಳೇ ಬಿಡ್ತೀಪ್ಪ, ಆಗು ಕೆಲ್ಸನೂ ಆಗುದಿಲ್ಲ ಹಿಂಗ ನೀ ಬೆಳಿಗ್ಗೆ ಬೆಳಿಗ್ಗೆ ಅರಿಷ್ಟ.
ಹೇಳಪ್ಪ, ಹಂಗ್ಯಾಕೆ ಮಾಡಾಕತ್ತಿ?
ಎದಕ್ ಹೊಂಟಿಪ್ಪ ಅಂತ ಕೇಳ್ಬೇಕ. ಎಲ್ಲರ ಬೆಳಿಗ್ಗೆ ನಾ ಹೋಗಾಕತ್ತಾಗ ಎದಕ್ ಹೊಂಟಿಪ್ಪ ಅಂತ ಕೇಳ್ಬೇಕ.
ಅಪ್ಪ ಎದಕ್ಕೆ ಹೊಂಟಿ
ನಿನಗೆ ಎದಕ್ಕೆ ಹೇಳಿನ? ಹಾ, ನಾ ಎಲ್ಲರ ಹೋಗಾಕತ್ತಾಗ ನಿನಗೆ ಹೇಳ ಈಗ ನಾ ಅಟ್ಟ ದೊಡ್ಡವಾಗಿನಿ, ಅಪ್ಪ ಕೇಳುವ ಅಷ್ಟು ದೊಡ್ಡವ ಅದೀನಿ ಈಗ.
ಹೇಳ.
ಹಾಂ,
ಹಂಗ್ಯಾಕೆ ಮಾಡಾಕತ್ತಿಯಪ್ಪ, ಹೇಳಲ್ಲ ನನಗೆ.
ನಿನಗೆ ಎದಕ್ಕೆ ಹೇಳ್ಬೇಕಲ್ಲಿ? ಹಾಂ, ಎದಕ್ಕೆ ಹೇಳ್ಬೇಕು? ನೀ ಯಾವ ನೀ? ಹಾಂ, ಮಗ ಅದೇನು ಮಗ ಇರ ಆಡ್ಯಾನಿಗೆ ಒಂದೊಂದು.
ಹೇಳಪ್ಪ, ಹಂಗ್ಯಾಕೆ ಮಾಡಾಕತ್ತಿ, ಎಲ್ಲಿ ಹೊಂಟೀನಿ?
ಮೈಸೂರಿಗೆ ಹೊಂಟೇನ್ಲಿ, ಮೈಸೂರಿಗೆ ಹೊಂಟೇನಿ. ದೋಸ್ತ್ರು ಎಲ್ಲಾರು ಕೂಡಿ ಮೈಸೂರಿಗೆ ಹೊಂಟೇವ್ ನಾವು ಅಡ್ಡಾಡ ಬರಾಕ.
ಮೈಸೂರು ಹೊಂಟಿರಿ?
ಹಾಂ,
ಅಪ್ಪ ಹಂಗಾರ ನಾನು ಬರ್ತೇನಪ್ಪ
ನೀ ಎದಕ್ಕೆ ಬರ್ತಿ ನಮ್ಮ ಕೂಡ?
ನಿನ್ ಕೂಡ ಅಡ್ಡಾಡಕ.
ಏ ಮನ್ಯಾಗಿರ್ಲಿ, ನಾವು ದೋತ್ರ ದೋತ್ರ ಹೊಂಟೇವಿ, ನಿಂದೇನು ನಡಕ್ ಕಡ್ಡಿ ಹರಿತೇನ್ ನೋಡಿ ನಿನ್ ಚಡ್ಡಿ, ಸುಮ್ ಕುಂದ್ರ ಮನ್ಯಾಗ.
ಅಪ್ಪ ನಾನು ಬರ್ತೇನಪ್ಪ, ಸಾಲಿ ಒಂದು ಸುಟ್ಟಿ ಅದಾವ.
ಶಾಲಿ ಸುಟ್ಟಿ ಇದ್ರ ಓದ್ಕೊಂಡ್ ಕುಂದ್ರ ಮನ್ಯಾಗ, ಇಲ್ಲಾಂದ್ರ ಅಜ್ಜಿ ಮನಿಗೆ ಹೋಗಿ ಒಂದ್ ನಾಲ್ಕು ದಿನ.
ಇಲ್ಲ ಇಲ್ಲ, ನಿನ್ ಕೂಡ ಬರವನ.
ಏ ನಾ ಕರ್ಕೊಂಡು ಹೋಗುದಿಲ್ಲ, ಹಿಂಗ ಬೆನ್ನ ಹತ್ತಾಕತ್ತಿ ಅಂದ್ರೆ ನೋಡ ಮತ್ತೆ ಹೊಡಿತೇನೆ ನೋಡ, ಮತ್ತೆ ಹೇಳಾಕತ್ತೇನೆ ಮತ್ತೆ.
ನಾ ಅವ್ವ ಕಡೆ ಹೇಳ್ತೇನೆ ನೋಡ.
ಹೇಳೋಗ ಹೋಗ, ಏನ್ ನಿಮ್ಮ ಅವಾಗ ಹೇಳಿದ್ರ ಕರ್ಕೊಂಡು ಹೋಗ್ಬಿಡ್ತೇನೆ ನಿನಗೆ.
ಅಪ್ಪ ನಾನು ಬರ್ತೇನೆ ತಗೋ ನಿನ್ ಕೂಡ.
ದೋತ್ರ ದೋತ್ರ ಹೊಂಟೇವ್ಲಿ, ದೋತ್ರ ದೋತ್ರ ಹೊಂಟೇವಿ. ಹಾ, ದೊಡ್ಡವ್ರ ದೊಡ್ಡವ್ರ ನಡಕ್ ನಿಂದೇನ? ಸುಮ್ಮನೆ ಮನ್ಯಾಗ ಕುಂದ್ರೆ ಯಾಕದ್ರಿಲ್ಲ, ಮತ್ತೇನಾರು ತೊಗೊಂಡು ಹೆಟ್ಟತಾನ ನೋಡ, ಮತ್ತೆ ನಾ ಹೇಳತ್ತಿಲ್ಲ ಮತ್ತೆ.
ಅವ್ವ ಕಡೆ ಹೇಳ್ತೇನೆ ನಾನು.
ಹೇಳ್ಕೊ ಹೋಗ.
ಅವ್ವ
ಏನ್ಲಾ ನನ್ ತಲಿ ತಿನ್ನಾಕ ಹೋಗ್ಬೇಡ. ನಿಂಗ ಏನ್ರ ಬೇಕಂದ್ರ ಉಪ್ಪಿಟ್ಟು ಮಾಡಿಟ್ಟೆ, ಉಪ್ಪಿಟ್ಟು ಹಾಕೊಂಡ್ ತಿನ್ನೋಗ. ನನ್ ಕೆಲಸ ಬಾಳ ಅದಾವಿಲ್ಲೇ.
ಅವ್ವ ಉಪ್ಪಿಟ್ಟಲ್ಲ ಬೇ, ಅಪ್ಪ ಎಲ್ಲೇ ಮೈಸೂರು ಹೊಂಟಾನ ತಿರ್ಗಾಡಕ, ನನಗೆ ಕರ್ಕೊಂಡು ಹೋಗಂದ್ರೆ ಬ್ಯಾಡ ಅನ್ನಕತ್ತಾನವ.
ಏನ ಮೈಸೂರ್ ಹೊಂಟಾರ ಇವ್ರು?
ಹಾ
ಅದ ದಿನ ಬೆಳಗ್ಗೆಯಿಂದ ಅವಸರ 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 ಮಾಡಾಕ್ ಬಿಟ್ಟ ನೀವ. ಏನ ಕೆಲ್ಸ ಮೇಲೆ ಹೊಂಟಿರ್ಬೇಕ್ ಬಿಡ, ಅದಕ್ಕ ಅರ್ಬಿ ತುಂಬ್ಕೊಳತಾನಂದ್ರ ಮೈಸೂರ್ ಹೊಂಟ ನೀವ.
ಹಾ ಮತ್ತೆ ನನಗೂ ಕರ್ಕೊಂಡು ಹೋಗ್ಬಾ ನವಂಗ.
ಐತ್ ನಡಿ, ಮಾತಾಡ್ತೇನೆ ಈಗ ಅವ್ನ್ ಬೇಷಂಗ್. ಬಾ ಮಾತಾಡ್ತೇನೆ ಈಗ. ರೀ ಎಲ್ಲಿ ಹೊಂಟಿರಿ?
ಮೈಸೂರಿಗೆ ಹೊಂಟೇವಿ.
ಅಲ್ರಿ ಒಂದ್ ಮಾತು ಹೇಳೇ ಇಲ್ಲಲ್ಲ ನೀವ.
ಹೋಗುವಾಗ ಹೇಳಿದ್ರ ಆತ ಅಂತೇಳಿ ನಾ ಹೇಳಿಲ್ಲ, ಅದ ಮೈಸೂರಿಗೆ ಹೊಂಟೇವಿ.
ಅಲ್ರಿ ಅಷ್ಟ್ ದೂರ ಹೊಂಟಿರಿ, ಹೋಗಬೇಕಾರೆ ಹೇಳೋಗರಿದ್ರ ನೀವ.
ಅಲ್ಲ ಈಗ ಹೇಳಾಕತ್ತೇನೆ ಇಲ್ಲೋ ಈಗ. ಹಾಂ ಮೈಸೂರಿಗೆ ಹೊಂಟೇವಿ ಆತಿಲ್ಲೋ, ಮುಗಿಸಿ ಬಿಡಿ ಈಗ. ಎಲ್ಲರ ಹೋಗುವಾಗ ಜಗಳ ಮಾಡಬಾರ್ದು, ಎದಕ್ಕೆ ಹೇಳ? ಎಲ್ಲರ ಹೋಗುವಾಗ ಏನಾರ ಅನಾಹುತ ಆಕ್ಕಾವು, ಅದಕ್ಕೆ ಹೇಳಾಕತ್ತೇನಿಲ್ಲ ಮೈಸೂರಿಗೆ ಹೊಂಟೇನಿ ಆತ.
ಹ್ಮ್ ಆತ, ಜಗಳ ಅದು ಮಾಡಂಗಿಲ್ಲ, ನಮ್ಮನ್ನು ಕರ್ಕೊಂಡ್ ಹೋಗ್ರಿ.
ಹ್ಞೂ ನೀವು ಬರ್ತೀರಿ?
ಹ್ಮ್ ಹಾ
ಹ್ಞೂಪ್ಪ.
ಹೌದಾ?
ಹ್ಮ್
ನೀವು ಬರೋರ?
ಹಾಪ್ಪ.
ಸುಮ್ ಕುಂದರ್ಲಿ, ಮನ್ಯಾಗ ಕುಂದರ್ಲಿ. ಇವರು ಬರ್ತಾರಂತ ಇವರು. ನಾವ ದೋಸ್ತ್ರ ದೋಸ್ತ್ರ ಹೊಂಟೇವಿ, ಫ್ಯಾಮ್ಲಿ ಫ್ಯಾಮ್ಲಿ ಕೂಡಿ ಹೊಂಟಿಲ್ಲ ನಾವ. ದೋಸ್ತ್ರ ದೋಸ್ತ್ರ ಮಾತಾಡ್ಕೊಂಡ ಊರಾಗಿದ್ದ ಸಾಕಾಗೈತಪ್ಪ, ಸ್ವಲ್ಪ ತಲಿ ಹಗರ ಆಕೇತಿ, ಮೈಸೂರಿಗೆ ಹೋಗಿ ಅಡ್ಡಾಡ್ ಬರು ನಡಿಪ್ಪ ಅಂತೇಳಿ ಮಾತಾಡ್ಕೊಂಡ ನಮ್ಮ ದೋಸ್ತನ ಕಾರ್ ತೊಗೊಂಡ ನಾವು ದೋಸ್ತ್ರ ಅಟ್ಟ ಹೊಂಟೇವಿ, ಫ್ಯಾಮ್ಲಿ ಫ್ಯಾಮ್ಲಿ ಹೊಂಟಿಲ್ಲ.
ಅಲ್ರಿ ನೀವ್ ನೀವ ಹೋದ್ರ ಫ್ಯಾಮಿಲಿ ಯಾವಾಗ ಕರ್ಕೊಂಡ್ ಹೋಗ್ತೀರಿ ನೀವ? ಆ ನನ್ ಎದಕ್ ಮದ್ವಿ ಮಾಡ್ಕೊಂಡ್ ಬಂದಿರಿ ನೀವ? ಅದೇ ಬಾಂಡೆ ತಿಕ್ಕಾಕ ಕಸ ಹೊಡ್ಯಾಕ ಕರ್ಕೊಂಡ್ ಬಂದಿರೇನ? ನಾ ಅಂದ್ರು ಬರಕಿನ ನೋಡ್ರಿಪ್ಪ.
ಈಗ ನಾವು ದೋಸ್ತ್ರ ದೋಸ್ತ್ರ ಹೋಗಿ ಬರ್ತೇವಿ, ಮುಂದಿನ ಸಲ ಮತ್ತೆ ಹೋಗ್ತಿರ್ತೇವಲ್ಲ ಅವಾಗ ಫ್ಯಾಮ್ಲಿ ಕೂಡಿ ಹೋಗುನಂತ. ನಿಮ್ಮ ಅವ್ವ ಅಪ್ಪಗೂ ಕರ್ಕೊಂತಿ ಅವಾಗ.
ಯಪ್ಪ ನಿಮ್ ಮುಂದಿನ ಸಲ ಬಾಳ್ ಕೇಳಿ ನಾನು, ಹಿಂಗಂದ ಅಂದ ಬಿಟ್ ಬಿಟ್ ಹೋಗ್ತೀರಿ ನೀವ. ನಾ ಅಂದ್ರು ಬರಕಿನ ನೋಡ್ರಿಪ್ಪ, ಈ ಸಲ ಬಿಡಂಗಿಲ್ಲ.
ನಾ ಕರ್ಕೊಂಡು ಹೋಗುದಿಲ್ಲ,
ನಾ ಬಿಡುದಿಲ್ಲ, ನಾನು ಬಿಡಂಗಿಲ್ಲ.
ಕರ್ಕೊಂಡು ಹೋಗುದಿಲ್ಲ. ನಾವು ದೋಸ್ತ್ರ ದೋಸ್ತ್ರ ಹೊಂಟೇವೆ, ಯಾಕೆ ಹಿಂಗೆ ತಲೆ ತಿನ್ನಾಕತ್ತೀರಿ ಹೇಳ? ಎಲ್ಲರ ಹೋಗಾಕತ್ತಾಗ ನಾ ಬರ್ತೇನೆ ನಾ ಬರ್ತೇನೆ ಅಂತೇಳಿ ಬೆನ್ನ ಹತ್ತಿ ಬಿಡ್ತೀರಲ್ಲ.
ಅಲ್ರಿ ನೀವ್ ನೀವ ಮಜಾ ಮಾಡಕತ್ರ ನಾವ್ ಮಾಡೋದು ಯಾವಾಗ?
ಮುಂದಿನ ಸಲ ಹೋಗುನಂತ. ಹಾಂ ಹೇಳಾತೇನಿಲ್ಲ
ಅಪ್ಪ ಕರ್ಕೊಂಡು ಹೋಗ್ ನಮಗೂ.
ಬ್ಯಾಡ್ಲಿ,
ಹಂಗ್ಯಾಕ್ ಮಾಡಾಕತ್ತಿ ಅಪ್ಪ ನೀ?
ಮನ್ಯಾಗಿರ್ಲಿ. ಒಂದು ಕೆಲಸ ಮಾಡ, ಒಂದು ನಾಲ್ಕು ದಿನ ನಿಮ್ಮ ಅವ್ವನ ಮನೆಗೆ ಹೋಗಿ ಇವ್ನು ಕರ್ಕೊಂಡು ಅಲ್ಲೇ ಮಜಾ ಮಾಡ್ರಿ ನೀವು.
ಈಗ ಇದ ಮಾತ ನಿಮ್ದು?
ಹೌದು, ಕರ್ಕೊಂಡು ಹೋಗುದಿಲ್ಲ.
ಆತ್ ಬರ್ತೀರ್ ಬರ್ರಿ ಈಗ ನೀವು.
ಬಂದ್ರ ಬಂದ್ರ ಬರ್ರಿ ದೋಸ್ತ, ಬರ್ರಿ ಬಾರ್ರ ಅಂತ ಬರ್ರಿ. ಆ ಸ್ಟಾಪ್
ಅಲ್ಲಿ ನೀವು ಕೂಟ್ ಕಡೆ ನೀವು ಒಬ್ಬನೇ ಬಂದ್ರೆ ಆಗ್ತಿದ್ದಿಲ್ಲ, ನಿಂಗೆ ಕರ್ಕೊಂಬರಾಕ ನಾವು ಮೂರು ಮಂದಿ ಮತ್ತೆ ಈ ಗಾಡಿ ತೊಗೊಂಬರ್ಬೇಕ.
ದೋಸ್ತ, ಮನಿ ಕಡೆ ಅಂತ ಅಲ್ಲಿ ಮಠ ಬರು ಮಠ ಲೇಟ್ ಆಕೇತ ಅಂತೇಳಿ ನಿಮ್ಗೆ ಇಲ್ಲಿ ಬಾ ಅಂತಂದೇನ.
ಅದೆಲ್ಲ ಹೋಗ್ಲಿ ಬಿಡ, ಎರಡು ಬ್ಯಾಗ್ ಯಾಕೆ ತಗೋತಿ ನೀನು? ಹಾಂ,
ನನ್ನ ಹೆಂಡತಿ ಮತ್ತು ನನ್ನ ಮಗಾನು ಬರಾತನ್ ದೋಸ್ತ.
ಏ ಏನು ಮಾತಾಡಕತ್ತಿಲ್ಲ ನೀನು? ಸೈಡ್ ಬಾ ಇಲ್ಲಿ.
ಏನು ಮಾತುಕತೆ ಆಗಿತ್ತು ನಮ್ದು? ದೋಸ್ರು ದೋಸ್ರು ಸೇರಿ ಹೋಗು ಪ್ಲಾನ್ ಆಗಿದ್ದಿಲ್ಲ, ಮತ್ತೆ ಹೆಂಡತಿ ಮಕ್ಳು ಎಲ್ಲಿಂದ ಬಂದ್ರಲ್ಲೇ? ಹಾ
ಬರ್ತೇನಂತೇಳಿ ಕಿರಿಕಿರಿ ಮಾಡಾಕತ್ತಾರ ದೋಸ್ತ. ಬ್ಯಾಡ ಬ್ಯಾಡ ಅಂತಂದೆ, ಬರ್ತೇನ್ರಿ ಬರ್ತೇನ್ರಿ ಅನ್ನಕತ್ತಾರ. ಕರ್ಕೊಂಡು ಹೋಗ್ಬಿಡುನಪ್ಪ.
ಬ್ಯಾಡಪ್ಪ ದೋಸ್ತ, ಬ್ಯಾಡ.
ಬ್ಯಾಡಪ್ಪ ಬ್ಯಾಡ ಅಂತ ಹೇಳಿ ಬೇಡ
ಏ ಬ್ಯಾಡ ಅನ್ನಕತ್ತೇನಲ್ಲಿ.
ದೋಸ್ತ, ಆ ಕಾರ ನೋಡಿಯನ, ನಾವು ನಾಲ್ಕ ಮಂದಿ ಹೋಗಾಕ ಒದ್ದಾಡ್ತೇವ್, ಮತ್ತೆ ಅದ್ರಾಗ ಅವ್ರಿಬ್ರು ಮಂದಿ. ಹಾ,
ಅದ್ರಾಗ ಅಡ್ಜಸ್ಟ್ ಮಾಡಿ ಕುಂತ ಹೋಗುನಂತ. ಏನಾಗುಲ್ ದೋಸ್ತ,
ಆಗುದಿಲ್ಲ ಅದ್ರಾಗ.
ಬೇಡಪ್ಪ.
ಹೋಗುನ್ ತಗೋಲೆ, ಕರ್ಕೊಂಡು ಹೋಗುನ್.
ಬ್ಯಾಡ ಬ್ಯಾಡ
ಹಿಂಗ್ಯಾಕೆ ಮಾಡಾಕತ್ತಿರಲೇ ದೋಸ್ತ?
ನಾ ಬರುದಿಲ್ಪ.
ಪಾಪ ರೆಡಿ ಆಗ್ಯಾರ್ಲಿ,
ನಕ್ಕೋ ಬೈ, ನಕ್ಕೋ ಬೈ, ನಕ್ಕೋ ನಕ್ಕೋ
ಬೇಡ ಬೇಡ,
ಬರ್ತೇನಂತೇಳಿ ರೆಡಿ ಆಗ್ಯಾರ.
ಬ್ಯಾಡ
ಕರ್ಕೊಂಡು ಹೋಗುನ್ ದೋಸ್ತ, ಅಡ್ಜಸ್ಟ್ ಮಾಡೋಣಪ್ಪ ಅದ್ರಾಗ.
ಸಾಲುದಿಲ್ಲ ಅದ್ರಾಗ, ಆಗುದಿಲ್ಲ.
ಹ್ಞೂ ಬರಬ್ಬರ್ ಮಗ, ಬರಬ್ಬರ.
ದೋಸ್ತ ನನ್ನ ಮಾತು ಕೇಳಿಲ್ಲ, ಎರಡು ನೂರು ರೂಪಾಯಿ ಪೆಟ್ರೋಲ್ ನಾ ಹೆಚ್ಚಿಗೆ ಹಾಕಿಸ್ತೇನೆ, ಕರ್ಕೊಂಡು ಹೋಗುನು.
ಹಾ
ಬೇಡ ಬೇಡ, ಆಗಲ್ಲ,
ದೋಸ್ತ ಎಲ್ಲರ ನಡಕ್ ನಿಂದ್ರಿಸಿದ ಮೇಲೆ ಸಿಗರೇಟ್ ಚಾ ನಾನ ಕೊಡಿಸ್ತೇನೆ,
ಬೇಡ ಬಿಡಿ, ಬೇಡ.
ಆಯ್ತು ದೋಸ್ತ, ಅಡ್ಜಸ್ಟ್ ಆಗ್ತಾರ ಅದ್ರಾಗ,
ಓಕೆ, ನನ್ ಕಡೆಂತರ. ಹಾ.
ಕರ್ಕೊಂಡು ಹೋಗುನ್ ದೋಸ್ತ.
ಕರ್ಕೊಂಡು ಹೋಗೋಣ.
ಹ್ಞೂ ನೀ ಬರಾವೇನು ಹೋಗಾವಲಿ?
ಗಾಡಿ ನಂದ.
ಹಾಂ ನೀ ಬರಾವೇನು ಹೋಗ ಅಟ್ಟೆ ಹೇಳಿ
ಬರ್ ಬರ್ತಾನೆ ನಡಿ ದೋಸ್ತ, ಬರ್ತಾನೆ.
ಮುಚ್ಕೊಂಡು ಕುಂದ್ರ. ಮತ್ತೆ ಅವ ಗಾಡಿದವ ಹೇಳಾಕತ್ತಿಲ್ಲ, ನೀ ಅಟ್ಟ ಮಾತಾಡತ್ತಿಲ್ಲ. ಹಾಂ ನೀ ಮುಂದಿನ ಸೀಟ್ನ್ಯಾಗ ಕುಂದ್ರ, ಎಲ್ಲಾರು ನಾವು ಹಿಂದೆ
ಆತ್ ನಡಿ
ಏ ಮುಂದಿನ ಸೀಟ್ ಒಳಗೆ ಕುಂದ್ರಂಗಿಲ್ಲ.
ಕುಂದಿರ್ತೇವೆ.
ನಮ್ಮ ಅಜ್ಜ ಕುಂತ್ ಕುಂತಲೇನು ತೀರ್ಕೊಂಡಿದ್ದದ್ರಾಗ. ನಮ್ಮ ಅಪ್ಪ ಹೇಳನ್ ಕುಂದ್ರಿಸ್ಬೇಡ ಅಂತೇಳಿ, ಯಾರು ಕುಂದ್ರಂಗಿಲ್ಲ ಮುಂದ, ಎಲ್ಲಾರು ಹಿಂದ.
ಕೈ ತೆಗಿಲೆ, ಕೈ ತೆಗಿ. ಏನಾತ್ಲೇ ದೋಸ್ತ, ಎದಕ್ ನಿಂದ್ರಿಸಿದಿ ಗಾಡಿ? ಎದಕ್ಲೇ ದೋಸ್ತ, ಏನಾತ?
ಇಳಿರ್ಲೆ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ಇಳಿಯ ಯಾಕವಾ
ಇಲ್ಲಿ ಬ್ಯಾಗ್ ಯಾರು ಇಟ್ರಿ
ನಂದರಿ ಅಣ್ಣಾರ, ನಾನೇ ಇಟ್ಟೇನ್ರಿ.
ಅದನ್ನ ತಕ್ಕೋರಿ, ಅದನ್ನ ಹಿಂದಿಟ್ಕೋರಿ. ಇಲ್ಲಿ ಇಲ್ರಿ, ಮುಂದೆ ಏನು ಇಡಂಗಿಲ್ಲ, ಯಾರು ಕುಂದ್ರಂಗಿಲ್ಲ.
ಅಲ್ಲಿ ಜಾಗ ಇಲ್ಲಲ್ರಿ ಅಣ್ಣ.
ದೋಸ್ತ? ಜಗ ಇಲ್ಲ ಹಿಂದಲ್ಲಿ,
ಬ್ಯಾಡಪ್ಪ, ಹಿಂದೆ ಇಟ್ಕೋರಿ ಅದನ್ನ.
ಅಲ್ಲಿ ಕಾಲಾಗ ಇಟ್ಟ ತಗೋಲಿ, ಏನಾಗುಲ್ಲ.
ಬ್ಯಾಡಪ್ಪ, ನಮ್ಮ ಅಜ್ಜ ಕುಂತಿರ್ತಾನ ಅಲ್ಲೇ, ಅವ್ರಿಗೆ ತ್ರಾಸ ಆಕೇತಿ, ಹಿಂದೆ ಇಟ್ಕೋ.
ಇಡ ಹಿಂದಿಡ,
ದೋಸ್ತ, ಜಾಗ ಇಲ್ಪ ಇಲ್ಲಿ,
ಇಲ್ಲಪ್ಪ, ಮುಂದೆ ಏನು ಇಡಂಗಿಲ್ಲ, ಯಾರು ಕುಂದ್ರಂಗಿಲ್ಲ ನೋಡು.
ಇರ್ಲಿ ಇಡ. ಅವ್ರ ಅಜ್ಜ ಕುಂತಾನಂತಲ್ ಮುಂದೆ
ಅಣ್ಣಾರ ಇಡ್ರಿ.
ತಂಬರಿ.
ಕುಂತಾರ ತಗೋರಲ್ಲಿ. ಏನಪ್ಪ ಹಿಂದಿಡ ಅಲ್ಲಿ.
ಹೈ, ಯಾಕಲೇ ದೋಸ್ತ ಎದಕ್ ಅಳಾಕತ್ತಿ? ಏನಾತ? ಓಯ್, ಯಾರ ನೆನಪಾಗಕತ್ತಾರ ಏನಪ್ಪ?
ಇಲ್ಲೇ ನಿನ್ನ ಮಗನ್ ಕುಂಡಿ ಎಲ್ಲ ನನ್ ತುಡಿಗ್ ಚುಚ್ಚಾಗದಲ್ಲೇ ದೋಸ್ತ, ಆಗವಲ್ತಲೇ.
ಸ್ವಲ್ಪ ಮ್ಯಾಲೆ ಹೇಳ.
ಈಗ ರೀ ಅಂಕಲ್.
ಸಂಭಾಳ್ಸ್ಕೋ ದೋಸ್ತ,
ಆಗವಲ್ತು, ತಡ್ಕೊಳಕ.
ಸಂಭಾಳ್ಸ್ಕೋ ದೋಸ್ತ, ಸಂಭಾಳ್ಸ್ಕೋ. ನೀ ಯಾಕ ಆಗತ್ತಿಪ್ಪ, ನೀ ಯಾಕ ಆಗತ್ತಿಲೇ?
ಮಗ ಸ್ವಲ್ಪ ನೀನು ಸಗಿಲೆ, ನಿನ್ನೆಲ್ಲ ನನಗೂ ಭಾಳ ಚುಚ್ಚಾಗದತ್ಲೆ. ನೀವು ಹೇಳಿದ ನಂಗೂ ನೆನಪು ಬಂತ ಮಗ, ಸ್ವಲ್ಪ ಸಗಿ. ಆ
ಅಲ್ಲಲ್ಲೇ ದೋಸ್ತ, ನಾನು ಆಗಲ್ಲಿಂದ ಸಂಭಾಳ್ಸ್ಕೊಂಡ್ ಕುಂತೇನಿ. ನಿಂದು ಎಲ್ಲ ನನಗೆ ಚುಚ್ಚಾಗತೈತ್, ನಾನು ಅಂದೆ ನಿನಗೆ ಚುಚ್ಚಾಗತೈತಪ್ಪ ಅಂತೇಳಿ.
ರೀ ವಾಮಿಟ್ ಬರಾತೈತಿ
ದೋಸ್ತ ಸೈಡ್ ಹಾಕ್ಲೆ, ಗಾಡಿ ಸೈಡ್ ಹಾಕ್. ಸೈಡ್ ಹಾಕ್ಲಿ? ಗಾಡ್ಯಾಗ ವಾಂತಿ ಮಾಡ್ತಾ ಇಲ್ಲ ಅಂದ್ರ ಹೋಗ ಪಟ್ನ ಇಳಿ, ಹೋಗ ಮಾಡೋ ವಾಂತಿ.
ಆಗಲ್ಲ ಅಂದ್ರೆ ಯಾಕೆ ಕರ್ಕೊಂಡ್ ಬರ್ತಿಲ್ಲ ನಿನ್ನ ಹೆಂಡತಿಗೆ? ಹಾ.
ಬ್ಯಾಡ ಅಂತ ತಂದೆ ದೋಸ್ತ, ಬರ್ತೇನೆ ಬರ್ತೇನೆ ಅಂತೇಳಿ ಬಂದಾಳಿ ಇಲ್ಲಿ ವ್ಯಾ ವ್ಯಾ ಮಾಡಾತಾಳಿ ಇಲ್ಲಿ. ಮುಗೀತೇನೆ? ಆತಿಲ್ಲ,
ಇಲ್ ಬಿಡ್ರಿ, ಬರೀ ವ್ಯಾಕ್ ವ್ಯಾಕ್ ಆಗತತಿ.
ಬರ್ವಲ್ತಿಲ್ಲೋ ಈಗ?
ಹಾ ಹಾ
ಹೋತಿಲ್ಲ? ಹತ್ತಲೆ ಹತ್ ನಡಿ ದೋಸ್ತ. ದೋಸ್ತ ಫುಲ್ ಟ್ಯಾಂಕ್ ಮಾಡಿಸ್ಬಿಡ್ಲಿ, ಫುಲ್ ಟ್ಯಾಂಕ್ ಮಾಡಿಸ್.
ಅಪ್ಪ ಒಂದಕ್ಕೆ ಬಂದೈತಪ್ಪ.
ಒಂದಕ್ಕ?
ಹಾ
ದೋಸ್ತ, ಸೈಡ್ ಹಾಕ್ಲೆ ಗಾಡಿ, ಒಂದಕ್ ಬಂದೈತ್ ನನ್ನ ಮಗಗೆ.
ಏನಪ್ಪ ಮತ್ತ ನಿಮ್ದೀಗ?
ಒಂದ ನಿಮಿಷನ್ಯಾಗ ಹೋಗಿ ಬರ್ತಾನ ಒಂದಕ್, ಇಳಿಲೆ.
ಅಂಕಲ್ ಇಳೀರಿ ಸ್ವಲ್ಪ. ಅಂಕಲ್ ಇಳಿ.
ಏ ಏ ಇಳಿಯೋ.
ಸರಿ ಇಲ್ಲ ಹತ್ರ. ಏ ಇಳಿಯೋ ನಿನ್ನ.
ಏನ್ಲೆ, ನಿನ್ ಹೆಂಡತಿ ನೋಡು ವಾಂತಿ ಮಾಡ್ತಾಳೆ, ನಿನ್ ಮಗ ನೋಡಿದ್ರೆ ಹುಚ್ಚಾಗಿ ಇಳಿಸ್ತಾನೆ. ಏನ್ಲೆ ಗಾಡಿ ಮಾಡಿ ಏನ್ ಮಾಡಿರ್ಲಿ ಇದೆ?
ಒಂದಕ್ ಬಂದೈತಿ, ನಿಂದ್ರಸಾಕತ್ತೇವ್ ನಿನಗೇನ ಆಗತೈತಿ?
ಎಷ್ಟಂತ ತ್ರಾಸ್ ಕೊಡ್ತಿರ್ಲಿ?
ಬರಾವನ್ ಹೋಗಾವ್ನಿ.
ಅಲ್ಲಿ ನಿನ್ನ ಮಗ ಅಲ್ಲ, ಹಂದಿ ಇದ್ದಾಗಲ್ಲ ನಿನ್ನ ಮಗ.
ದೋಸ್ತ, ನನ್ನ ಮಗಗ ಹಂದಿ ಗಿಂದಿ ಹಂದಿ ಅಂದ್ರ ಬ್ಯಾರೇನ ಆಕೇತ್ ನೋಡ, ಮತ್ತೆ ಹೇಳಾಕತ್ತೇನ.
ಅಣ್ಣವನ ಒಂದ್ ಸತ ಅಲ್ಲ ಹತ್ತು ಸತ ಅಂತೆ ನಿನ್ ಮಗ ಹಂದಿನ ಹಂದಿನ.
ದೋಸ್ತ, ಹಂಗ ಹೇಳಾಕ್ ಹೋಗ್ಬೇಡ, ಹೇಳಾಕತ್ತೇನ ನೋಡ್ ನಾ ಮತ್ತ.
ಅಲ್ರಿ ಅಣ್ಣಾರ, ಅಂತದ್ ಏನ್ ಮಾಡ್ಯಾನ್ರಿ ಅವ? ಹಂದಿ ಗಿಂದಿ ಅನ್ನತಿರಲ್ಲ, ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾತಾಡ್ರಿ.
ಅಂತದೇನ್ ಮಾಡ್ಯಾನ? ಅಕ್ಕಾರ ಬುದ್ಧಿ ಗಿದ್ದಿ ಐತಿಲ್ರಿ ನಿಮ್ಗ? ಕಾರ್ ಇರುದ ಇಟ್ಟೈತಿ, ಅದ್ರಾಗ ತಿಕ್ಕಸ್ ಮುಕ್ಕಸ್ ಮಾಡಾಕತ್ತ ನಿಮ್ ಮಗ ಹಿಂಗಂತ ಕೈ ಹಿಂಗ.
ಎಲ್ಲಾರ್ಗೂ ತ್ರಾಸ ಆಗಾಕತೈತಿ, ನಾವು ಸಂಭಾಳ್ಸ್ಕೊಂಡ್ ಕುಂತಿದ್ದಲ್ಲ.
ಇದನ್ನ ಮಾಡ್ಕೊಂಡ್ ಹೋದ್ರಿ ಟ್ರಿಪ್ಪಿಗೆ ಹೋಗೋಣ.
ಅಲ್ಲೇ ನನ್ನ ಮಗಗ ಹಂದಿ ಅಂತೇಳಿ ಹಂಗಂದ ಇವ. ನಿನ್ನ ಮನಿ ಊಟ ಮಾಡ್ತಾನ ಅವ.
ನಾ ಅಣ್ಣವ ನಾ ಅಣ್ಣ ನಾ ಅಣ್ಣ
ಯಾಕಂತೀಯ? ಯಾಕಂತೀಯ? ಯಾಕಂತೀಯ?
ಬಿಳೆ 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 ಬಿಳೆ
ಅಂತೇಳಿ ಯಾಕಂತೀನಿ?
ಅಣ್ಣವನ ಅಣ್ಣವನ ಏ ಸುಮ್ಮನೆ ಅಲ್ಲಿ ಸುಮ್ ಕುಂದ್ರಲಿ. ಅವೇನ್ ತಪ್ಪಂದಲ್ಲಿ? ನಿನ್ ಮಗ ಕರನು ಹಂದಿಗತ್ಲೆ ಅದನ್ಲಿ, ಅದಕ್ಕೆ ಹಂದಿ ಅಂದ ಅವ.
ನೀ ಯಾಕನ್ನ?
ಹಾಕ ಹಾಕ.
ಬಿಡ್ಲೆ.
ಹೆಂಗ್ ಕೊಡ್ತೀವಿ ನೋಡಿ.